BJP ಪಾಳ್ಯದಲ್ಲಿ ಬಣ ರಾಜಕಾರಣ ಜೋರಾಗ್ತಾ ಇದೆ. ಕೇಸರಿ ಮನೆಯಲ್ಲಿ yatnal ಬಣ ವರ್ಸಸ್ ವಿಜೇಂದ್ರ ಬಣ ಅಂತ ತಯಾರಾಗಿವೆ. ಪರ್ಮಿಷನ್ ಇಲ್ಲದೆ ಇದ್ದರೂ ಕೂಡ ಫೀಲ್ಡ್ಗಿಳಿದಿದ್ದಾರೆ yatnal ಬಣದವರು. ಬೀದರಿಂದ ಚಾಮರಾಜನಗರದವರೆಗೂ ಕೂಡ ವಕ್ಫ್ ಜಾಗೃತಿ ಜಾಥಾ ಇವತ್ತು ಜಾಥಾವನ್ನು yatnal ತಂಡ ಶುರು ಮಾಡಿಕೊಂಡಿದೆ. ಈ ಥರ ಮಾಡಬೇಡಿ, ಒಂದು ಪಾರ್ಟಿಯಾಗಿ ಹೋಗಿ ಒಂದೊಂದು ಗುಂಪುಗಳಾಗಿ ಮಾಡಿಕೊಂಡು ಈ ಥರ ಜಾಥಾಗಳು ಮಾಡಿದ್ರೆ ಎಫೆಕ್ಟಿವ್ ಆಗಿರಲ್ಲ, ಪರಿಣಾಮಕಾರಿಯಾಗಿರಲ್ಲ ಅಂಥೇಳಿ ಈ ಪಕ್ಷದ ಹೈಕಮಾಂಡ್ ಸಹಜವಾಗಿಯೇ ಸಲಹೆಯನ್ನು ಕೊಟ್ಟಿರುತ್ತೆ. ಆದರೆ ಕೇಳಬೇಕಲ್ಲ ಯತ್ನಾಳ್ರು, ಯತ್ನಾಳ್ರು ಯಾರ ಮಾತಿಗೂ ಸೊಪ್ಪು ಹಾಕುವಂಥವರಲ್ಲ. ಶುರು ಮಾಡೇ ಬಿಟ್ರು. ಬೀದರಿಂದ ಹಿಡಿದು ಜಾಥಾವನ್ನು ಶುರು ಮಾಡಿಕೊಂಡಿದ್ದಾರೆ. ಸಾಕಷ್ಟು ವಿರೋಧದ ನಡುವೆ ಕೂಡ ಜಾಥಾಗೆ ಚಾಲನೆ ಕೊಡಲಾಗಿದೆ. ವಿಜಯೇಂದ್ರ ಬಣಕ್ಕೆ ಸಡ್ಡು ಹೊಡೆದಿದ್ದಾರೆ ಶಾಸಕ yatnal ಅವರು. ವಕ್ಫ್ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ BJP yatnal ನಿಯೋಗದ ಕಡೆಯಿಂದ ಆಕ್ರೋಶ ವ್ಯಕ್ತವಾಗಿದೆ. ಬೀದರ್ನ ಧರ್ಮಾಪುರ ಗ್ರಾಮಕ್ಕೆ yatnal ಅವರು ಭೇಟಿ ಕೊಟ್ಟಿದ್ದಾರೆ. ಇದೇ ವೇಳೆ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರ ಮಧ್ಯೆ ಗಲಾಟೆ ಕೂಡ ಆಗಿದೆ. yatnal ತಂಡ ಕ್ಷೇತ್ರದ ಶಾಸಕರಿಗೆ ಮಾಹಿತಿನೇ ಕೊಟ್ಟಿಲ್ಲ. ಪಾದಯಾತ್ರೆ ಮಾಡ್ತಾ ಇದ್ದಾಗ ಕ್ಷೇತ್ರದ ಶಾಸಕರಿಗೆ ಸಣ್ಣ ಮಾಹಿತಿ ಇರುತ್ತೆ, ಅದನ್ನು ಕೊಟ್ಟಿಲ್ಲ ಇವರು ಅಂತೇಳಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ ಅಂತ ಕೂಡ BJP ಕಾರ್ಯಕರ್ತರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ವಿರೋಧ ಮಾಡಿದಂಥ BJP ಕಾರ್ಯಕರ್ತರ ವಿರುದ್ಧವಾಗಿ ಗ್ರಾಮಸ್ಥರು ಒಂದು ಕಡೆ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೈ ಕೈ ಮಿಲಾಯಿಸುವ ಹಂತಕ್ಕೆ ಇಬ್ಬರ ಗಲಾಟೆ ಒಂದು ಕಡೆ ನಡೆದಿದೆ. ಅಲ್ಲಿ ಇದೇ ವೇಳೆ ಪೊಲೀಸರು ಮಧ್ಯಪ್ರವೇಶವನ್ನು ಮಾಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ದಾರೆ.
ಪಾಟೀಲ್ ಯತ್ನಾಳ್ಗೆ ಭಾರತೀಯ ಜನತಾ ಪಕ್ಷದ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ ಬಸವ ಪಾಟೀಲ್ ಯತ್ನಾಳ್ಗೆ ಯಾವುದೇ ಮಾಹಿತಿ ಇಲ್ಲದೆ ನಮ್ಮ ಮಂಡಳಿ ಆಗಮಿಸಿದ ಬಸವ ಪಾಟೀಲ್ ಯತ್ನಾಳ್ಗೆ ಯಾವುದೇ ಒಂದು ಮಾಹಿತಿ ಇಲ್ಲದೆ ಭಾರತೀಯ ಜನತಾ ಪಕ್ಷದ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ ಬಸವ ಪಾಟೀಲ್ ಯತ್ನಾಳ್ಗೆ
ಲೈವ್ ಇದೆ ಅಂದ್ರು.
ಬಸವ ಪಾಟೀಲ್ ಯತ್ನಾಳ್ಗೆ ರಾಜ್ಯ ನಾಯಕ ವಿಜೇಂದ್ರರಿಗೆ ರಾಜ್ಯ ನಾಯಕ ವಿಜೇಂದ್ರರಿಗೆ ಜಿಲ್ಲೆಯಲ್ಲೂ ಮಂಡಲದಲ್ಲೂ ಯಾವುದೇ ಮಾಹಿತಿ ಕೊಡದೆ ನಮ್ಮ ಕ್ಷೇತ್ರಕ್ಕೆ ಆಗಮಿಸಿದ ಯತ್ನಾಳ್ಗೆ ಆಗ್ಲೇಬೇಕು, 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 ಆಗ್ಲೇಬೇಕು.